ಈ ವರ್ಷ ನಮ್ಮ ಇಮ್ಮಡಿ ಸಿದ್ದರಾಮೇಶ್ವರ ಜಯಂತ್ಯೋತ್ಸವ ಅಂದ್ರೆ ಹುಟ್ಟಿದ ದಿವಸ ಪ್ರತಿ ವರ್ಷ ನಮ್ಮ ರಾಜ್ಯದೊಳಗಿರುವಂಥ ಬೋವಿ ಸಮಾಜದ PUC ಮತ್ತು SLC ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ನಾವು ಸನ್ಮಾನ ಮತ್ತು ಪುರಸ್ಕಾರ, ಪ್ರತಿಭಾ ಪುರಸ್ಕಾರವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಈ ವರ್ಷನೂ ಅದೊಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ನಮ್ಮ ಸಮಾಜದ ಎಲ್ಲ ಯುವಕರು, ಹಿರಿಯರು ಸೇರಿ ಬಹಳ ವಿಶೇಷವಾಗಿ ರಕ್ತದಾನ ಶಿಬಿರವನ್ನು ಮಾಡಬೇಕು, ಒಂದು ಒಳ್ಳೆಯ ಕೆಲಸ ಅಂತಂದು ನಮ್ಮೆಲ್ಲ ಹಿರಿಯರ ನಿರ್ಣಯದಂತೆ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಸಮಾಜದ ವಧುವರರ ಸಮಾವೇಶ ಅಂದರೆ ಬಹಳಷ್ಟು ನಮ್ಮ ಯುವಕರು ಯುವತಿಯರಿಗೆ ಬೇರೆ ಕಡೆ ಹೋಗಿ ನೋಡಿ ಮದುವೆ ಆಗೋದಕ್ಕಿಂತಲೂ ಅಲ್ಲಿ ಆ ಕಾರ್ಯಕ್ರಮದೊಳಗೆ ವಧುವರ ಸಮಾವೇಶನೂ ನಾವು ಹಮ್ಮಿಕೊಂಡಿದ್ದೀವಿ ಸಮಾಜದ ಬಂಧುಗಳು. ಅದನ್ನು ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರ ಎಲ್ಲದರ ಜೊತೆ ಜೊತೆಗೆ ನಮ್ಮ ಸಮಾಜದ ಸಂಘಟನೆಗೂ ಒಂದು ಪೂರಕವಾದಂಥ ಶಕ್ತಿ ಕೊಡಬೇಕು ಅಂತಂದು ಈ ಜಯಂತ್ಯೋತ್ಸವದ ಜೊತೆ ಜೊತೆಗೆ ಈ ರಜತ ಮಹೋತ್ಸವದ ಜೊತೆಗೆ ಸಂಘಟನೆಗೂ ಹೆಚ್ಚು ಒತ್ತು ಕೊಡಬೇಕು ಅಂತಂದು ಸಮಾಜದ ಈ ವರ್ಷ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ರಾಜ್ಯದ ಮುಖ್ಯಮಂತ್ರಿಗಳಾದಂಥ siddaramaiah ಸಾಹೇಬರು, ಉಪಮುಖ್ಯಮಂತ್ರಿಗಳು dk Shivakumar ಅವರು ಮತ್ತು ಕೇಂದ್ರದ ಸಚಿವರಾದ ಆದಂಥ ಅರವಿಂದ್ ಲಿಂಬಾವಳಿ ಸರ್ ಹೇಳ್ದಂಗೆ ಕುಮಾರಸ್ವಾಮಿ ಅವರು ಮತ್ತು ಶೋಭಾ ಕರಂದ್ಲಾಜೆ ಅವರು ಮತ್ತು ವಿ ಸೋಮಣ್ಣವರು ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ನಾವು ನಮ್ಮೆಲ್ಲ ರಾಜ್ಯದ ಬೇರೆ ಬೇರೆ ರಾಜ್ಯದ ನಮ್ಮ ಸಮಾಜದ ಬಂಧುಗಳ ಜೊತೆಗೆ ಈಗಾಗಲೇ ಸತತವಾಗಿ ಪ್ರತಿ ವರ್ಷ ನಮ್ಮ ಭೋವಿ ಗುರುಪೀಠದ ಶ್ರೀಗಳ ಜನ್ಮ ದಿನೋತ್ಸವ ದಿವಸ ನಾವು ಕಾರ್ಯಕ್ರಮವನ್ನು ಚಿತ್ರದುರ್ಗ ಮಾಡ್ತಿದ್ವಿ. ಅವರೆಲ್ಲರೂ ಬರ್ತಾ ಇದ್ರು. ಇದನ್ನೇ ಒಂದು ಹೆಜ್ಜೆ ಮುಂದೆ ಹೋಗಿ ರಾಷ್ಟ್ರ ಮಟ್ಟದ ಸಂಘಟನೆಗೂ ಭೋವಿ ಸಮಾಜ ಮುಂಚಿನೊಳಗೆ ಕೆಲಸವನ್ನು ಮಾಡಲಿಕ್ಕೆ ರೆಡಿಯಾಗಿದೆ. ಅಂತ ಒಂದು ಸಂಘಟನೆಯ ಜವಾಬ್ದಾರಿಗಳನ್ನು ಮುಂದಿನ ದಿನಮಾನದೊಳಗೆ ಇಡೀ ರಾಜ್ಯ ಮಟ್ಟದೊಳಗೆ, ರಾಜಸ್ಥಾನ ಇರ್ಬೋದು, ಡೆಲ್ಲಿ ಇರ್ಬೋದು, ರಾಷ್ಟ್ರ ಮಟ್ಟದೊಳಗೆ ಅಂಥದ್ರೊಳಗೆ ಸಂಘಟನೆಗೆ ನಾವು ಕೈ ಹಾಕುವಂಥ ಕೆಲಸವನ್ನು ಈಗ ಮಾಡ್ತಾ ಇದ್ದೀವಿ. ಅದನ್ನು ನಾಳೆ ಈ ಕಾರ್ಯಕ್ರಮದೊಳಗೆ ಅದಕ್ಕೂ ಚಾಲನೆ ಕೊಡುವಂಥ ಕೆಲಸವನ್ನು ಆಗುತ್ತೆ. ಅದ್ರ ಜೊತೆಗೆ ಬಹಳ ವಿಶೇಷವಾಗಿ ನಮ್ಮ ರಾಜ್ಯದೊಳಗೆ ಕನಿಷ್ಠ 7 ಮಂದಿ ಶಾಸಕರಾಗಿದ್ದೀವಿ ನಾವು ನಮ್ಮ ಸಮಾಜದವರು. ಒಬ್ಬರು MLCಗಳಿದ್ದಾರೆ, ಒಬ್ಬರು ಲೋಕಸಭಾ ಸದಸ್ಯರಿದ್ದಾರೆ, ಇಬ್ಬರು ನಿಗಮ ಮಂಡಳಿಯ ಅಧ್ಯಕ್ಷರಿದ್ದಾರೆ, ಹಾಗೂ ಪುರಸಭೆ ಸದಸ್ಯರು ಅಧ್ಯಕ್ಷರಾಗಿದ್ದಾರೆ, ಮತ್ತು ಪಟ್ಟಣ ಪಂಚಾಯಿತಿ, ನಗರಸಭೆ, ಮಹಾನಗರ ಪಾಲಿಕೆ, ಅದರ ಜೊತೆಗೆ KPSCಯ ವಿಶೇಷವಾಗಿ ನಮ್ಮ ಸಮಾಜದ ಒಂದು ಬಹುದೊಡ್ಡ ಕನಸು. ಇಲ್ಲಿವರೆಗೂ ಯಾರೂ KPSCಯ ಮೆಂಬರ್ ಆಗಿಲ್ಲ. ನಿಜವಾಗಲೂ ಸಮಾಜದ ನಾವೆಲ್ಲರೂ ಸನ್ಮಾನ್ಯ siddaramaiah ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿ ಆದ dk Shivakumar ಸಾಹೇಬರಿಗೆ ವಿಶೇಷವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡಬೇಕಂತ ನಿರ್ಧಾರ. ಯಾಕಂದರೆ ಇತಿಹಾಸದೊಳಗೆ KPSC member ಭವ್ಯ ಸಮಾಜಕ್ಕೆ ಎಂದೂ ಕೊಟ್ಟಿದ್ದಿಲ್ಲ. ಈ ಸತಿ ನಮಗೆ ಮೊಟ್ಟ ಮೊದಲಿಗೆ ಸಿಕ್ಕಿದೆ. ನಮ್ಮ ಆಸೆ ಇತ್ತು, ಈ ಸತಿ ಆಗಿದೆ. ಅವ್ರಿಗೂ ಇವರೆಲ್ಲ ಸದಸ್ಯರಿಗೆ ಅಭಿನಂದನೆ ಮಾಡಬೇಕು ಸಮಾಜದ ವತಿಯಿಂದ. ಪ್ರತಿ ವರ್ಷ ಮಾಡ್ತೀವಿ, ಈ ವರ್ಷನೂ ಮಾಡುವಂಥ ಕೆಲಸ. ಅದ್ರ ಜೊತೆಗೆ ಸಾಧಕರು ಸಮಾಜದೊಳಗೆ ನಾವು KPSC, UPS ಅನ್ನೋದ್ರೊಳಗೆ ನಮ್ಮ ಸಮಾಜ ಅಲ್ಲೊಂದು ಇಲ್ಲೊಂದು ಇರ್ತಾ ಇತ್ತು. ಆದರೆ ಈ ಸತಿ UPSC ಇದ್ರೊಳಗೆ ಮೂವರು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಮೂವರು ಪಾಸಾಗಿ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಹೆಸರು ತರುವಂಥ ಕೆಲಸವನ್ನು ಮಾಡಿದ್ದಾರೆ. ದಾವಣಗೆರೆ, ಬೆಂಗಳೂರು ಮತ್ತು ಕೋಲಾರ ಜಿಲ್ಲೆ. ಅದಕ್ಕೆ ಇಡೀ ಎಲ್ಲ ಜಿಲ್ಲೆಯೊಳಗೂ ನಮ್ಮ ಸಮಾಜದವರಿಗೆ ಇದೊಂದು ಪ್ರೇರಣೆ, ನಮ್ಮ ಮಕ್ಕಳಿಗೆ ಪ್ರೇರಣೆ ಆಗಲಿ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅವರಿಗೆ ನಾವು ಪ್ರತಿಭಾ ಪುರಸ್ಕಾರ ಮತ್ತು ಅವರಿಗೆ ಸನ್ಮಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದು.